ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿನ Nifty, bank Nifty, fin Nifty, mid cap Nifty and ಕೆಲವು ಆಯ್ದ ಇಂಟ್ರೆಸ್ಟ್ ಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸಿಷನ್ ಅಥವಾ ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಓಕೆ ಡಿಸ್ಕಷನ್ ಇದೆ. ಏನಪ್ಪಾ ಅಂದ್ರೆ ಯೂಟ್ಯೂಬ್ನಲ್ಲಿ ಕೆಲವೊಂದು ವಿಡಿಯೋಗಳನ್ನ ನಮ್ಮಲ್ಲಿಂದ ರಿಮೂವ್ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ನಾವು ಲೈಕ್ ಕ್ವಿಕ್ ರಿಚ್ ಸ್ಕೀಮ್ನ ಕೊಡ್ತಾ ಇದೀವಿ ಅಂತ, ಆ ರೀತಿ ಯಾವುದೇ ರೀತಿ ಇಲ್ಲ. ಸೊ ಇಲ್ಲಿ ನಾವು ಓನ್ಲಿ ಎಜುಕೇಶನಲ್ ಕಂಟೆಂಟ್ ನ ಮಾತ್ರ ಇಟ್ಕೊಳ್ತೀವಿ. It's only educational ವಿಡಿಯೋಗಳು ಇರುತ್ತೆ, ಯಾರಿಗೂ ಕೂಡ ಇಂಡ್ಯೂಸ್ ಮಾಡೋದಿಲ್ಲ, ನಿಮ್ಗೆ ಯಾರಿಗೂ ಟಿಪ್ಸ್ ಕೊಡೋದಿಲ್ಲ, ಕಾಲ್ಸ್ ಕೊಡೋದಿಲ್ಲ, ಅಕೌಂಟ್ ಹ್ಯಾಂಡಲ್ ಕೂಡ ನಾವು ಮಾಡೋದಿಲ್ಲ. ಓಕೆ, ಇದನ್ನ ನೆನ್ಪಿಟ್ಕೊಳ್ಳಿ. ಅಂಡ್ ಕೆಲವು ಅದರ್ ಮಾರ್ಗಗಳನ್ನ ನಾವು ಕಂಡಿಡ್ಕೊಂಡಿದೀವಿ. ಸೊ ಏನ್ ಮಾಡಿದೀನಿ, ಕೆಳಗಡೆ INSTAGRAM link ಕೂಡ ಕೊಟ್ಟಿದ್ದೀನಿ. ಅಂಡ್ ಇವನ್ ನಾನೇನ್ ಮಾಡಿದೀನಪ್ಪ ಅಂದ್ರೆ ಅದರ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ಔಟ್ ಮಾಡ್ತಿದ್ದೀನಿ. ಈ ಕಮ್ಯುನಿಟಿ, ನಮ್ಮ ಬಿಲೀವರ್ ಕಮ್ಯುನಿಟಿನ ಇದೇ ರೀತಿ ಇಟ್ಕೊಳ್ಳಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ ಅಂಡ್ ನಿಮಗೆ ಇವನ್ ಸ್ಕ್ಯಾನರ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಪ್ಲೀಸ್ Join ಆಗಿ. ಸೊ ನಮ್ಮ ಪ್ರೊಸೆಸ್ ನಲ್ಲಿ ಯಾವುದೇ ರೀತಿ ಕುಂದು ಕೊರತೆ ಆಗದೆ ಇರಲಿ. ಓಕೆ, ಎನಿವೇ ಎಲ್ಲಿವರೆಗೂ ರನ್ ಆಗತ್ತೆ ಆಗತ್ತೆ. Let start with today's analysis here. So Nifty ನೋಡ್ಕೋತಿದ್ರಿ ನಾವು. ಓಕೆ, ಆಕ್ಚುಲಿ ಯಾವುದೇ ರೀತಿ ಪೋಸ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಲೈವ್ ಅಲ್ಲಿ ಬಂದ್ರೆ ಅದನ್ನು ಕೂಡ ಲೈಕ್ ಮೂರ್ ನಾಲ್ಕು ವಿಡಿಯೋಗಳನ್ನ ರಿಮೂವ್ ಮಾಡ್ಕೊಂಡಿದ್ದಾರೆ, because live contents ಯಾವ್ದಕ್ಕೆ ಅಲೌ ಮಾಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಎನಿವೆ, ಸೊ ನಾವೀಗ ಲೈವ್ ಅಲ್ಲಿ ಯಾವ ರೀತಿ ಪೊಸಿಷನ್ ಮಾಡಿದ್ದೆ okay with our class member ಅನ್ನೋದು ತಿಳ್ಕೋಣ ರೈಟ್ ನಾವು. ಸೊ ಲುಕ್ ಅಟ್ here, ಬಹಳ ಈಸಿ ಸ್ಟ್ರಕ್ಚರ್ ಆಗಿತ್ತು ನೋಡ್ಕೋತಿದ್ರಿ. ಮಾರ್ಕೆಟ್ ನಿನ್ನೆ ಒಂದು ಸಡನ್ ಮೊಮೆಂಟಮ್ ಮಾಡಿದ್ದು, ಓಕೆ, ಅದು ಹೈಯರ್ ಲೋ ಮಾಡ್ಕೊಂಡು ಬ್ರೇಕ್ಔಟ್ ಆಗಿದ್ದು ಇವತ್ತಿನ ಡೇ. ಸೊ ಅದೇ ಜಾಗಕ್ಕೆ ಮಾರ್ಕೆಟ್ ಬಂದಾಗ ಸ್ವಲ್ಪ ನಿಧಾನವಾಗಿ ನಿಂತ್ಕೊಂಡ. ನಿಂತ್ಕೊಂಡ ಮೇಲೆ ಸರ್ ಸ್ಟ್ರಾಂಗ್ ಕ್ಯಾಂಡಲ್ ಕೊಟ್ಟಿತ್ತು, ಇದರ ಮೇಲೆ ಎಂಟ್ರಿ ತಗೊಂಡ್ವಿ. Okay, with higher low structure observation ಮಾಡ್ತಾ ಮಾಡ್ತಾ ಅಂಡ್ ಮಾರ್ಕೆಟ್ ನ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಅನ್ನ technical resistance and open interest angle ಇಂದ ಚಾಯ್ಸ್ ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ನೀಟಾಗಿ ಹೋದ. ಇದನ್ನ ನಮ್ಮ ಕ್ಲಾಸ್ ಮೆಂಬರ್ ಜೊತೆ ನಾವು ಮಾಡಿದ್ವಿ ಲೈವ್ ಅಲ್ಲಿ with all the concepts understanding. So blindly entry ಇಲ್ಲ, ಎಲ್ಲ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡೆ ಮಾಡಿದ್ವಿ. ಎನಿವೆ, ಸೊ ನೀವು ಕೂಡ ಈ ವಿಡಿಯೋ ನಾನೇನ್ ಪೋಸ್ಟ್ ಮಾಡಿದ್ದೀನಲ್ಲ INSTAGRAM ಅದನ್ನ ನೋಡಿ ಕಲ್ತಿದ್ದೀರಿ ಅಂತ ತಿಳ್ಕೊಳ್ತಾ let start with the day angle. So day angle ಅನ್ನು ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಹೆಂಗ್ ಕಾಣುತ್ತೆ? ಲುಕ್ ಅಟ್ here, market ಒಂದು ಡೌನ್ ಸೈಡ್ ರ್ಯಾಲಿನ ಸ್ಟಾಪ್ ಮಾಡ್ದಂಗೆ ಕಾಣ್ತಾ ಇದೆ because of C P I inflation data ಈಗ ಸಿಕ್ಸ್ ಮಂತ್ ಲೋ ಬಂದಿರೋದ್ರಿಂದ ಅದು ಕೂಡ good for the economy. So major ಲೆವೆಲ್ಗಳನ್ನ draw ಮಾಡ್ಕೊಳ್ತೀವಿ, ಹಾರಿಜಾಂಟಲ್ ಲೈನ್ ತಗೊಳ್ತೀರಿ. ಮೇಜರ್ ಸಪ್ಲೈ ಝೋನ್ ಆಗಿರೋದು twenty five three fifty level and ಕೆಳಗಡೆ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಆಗ್ತಿರೋದು twenty five thousand eighty level exactly ಮಾತಾಡ್ಬೇಕಂದ್ರೆ. ಈಗ ಇದನ್ನೇ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ನಿಮಗೆ ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ ಅನಾಲಿಸಿಸ್ ಮಾಡ್ಲಿಕ್ಕೆ. ಸೊ ಈಗ ನಿಮಗೆ ಕಣ್ಣಿಗೆ ಈಸಿಲಿ ಕಾಣ್ತಾನೂ ಇದೆ ಸರ್, ಹೌದಾ sir? Like look here.
ಸೊ ಇದೊಂದು ಶೋಲ್ಡರ್ ತರಾನು, ಓಕೆ, ಇದೊಂದು ಹೆಡ್ ತರಾನು, ಆಮೇಲೆ ಇದೊಂದು ಕೂಡ ಶೋಲ್ಡರ್ ತರ ಕಾಣ್ತಾ ಇದೆ. Correct, very nice understanding. So ಇದ್ರ ಜೊತೆಗೆ important point of support resistance ಗಳನ್ನ ಮಾರ್ಕ್ ಮಾಡ್ತೀವಿ. Take a rectangle here. So ನೋಡ್ಕೋತಿದ್ರಿ market ನಲ್ಲಿ ಇಲ್ಲೊಂದು ಬ್ರೇಕ್ ಡೌನ್ ಆಗಿದ್ದಿದೆ. ಯಾವ ದಿನ ಸರ್? ಹನ್ನೊಂದು ಜುಲೈ. ಸೊ ಅದನ್ನೇ ನೀವು ಎಳ್ಕೊಂಡು ಈ ಕಡೆ ಹಾಕೊಳ್ತೀರಿ. A level major important level twenty five two fifty level. In case market ಏನಾದ್ರೂ ಬ್ರೇಕ್ಔಟ್ ಆದರೆ, ಹೈಯರ್ ಲೋ ಆದ್ರೆ twenty five three fifty and a momentum continuation expect ಮಾಡ್ಕೋತೀರಿ. ಇದು ಫ್ಲಾಟ್ ಆಂಗಲ್ ಇಂದ ಚೆಕ್ ಮಾಡಿದ್ರೆ. ಇನ್ ಕೇಸ್ ಇಲ್ಲಪ್ಪ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟ ಟ್ವೆಂಟಿ ಫೈವ್ ಟು ಏಯ್ಟಿ ಕೊಟ್ಟ, ಈಗ ಏನಾಗತ್ತೆ? ಇಮಿಡಿಯೇಟ್ಲಿ ನಮ್ಗೆ ಒಂದು ಹಾರ್ಡ್ ನಲವತ್ತೈವತ್ತು ಪಾಯಿಂಟ್ ಇರುತ್ತೆ. ಸೊ ಹೈಯರ್ ಲೋ ಆದ್ರೆ ಕೂಡ ನೀವು ಟ್ರೇಡ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ವೆರಾಸ್ ನಿಮ್ಗೆ ಇದೇ market twenty five two forty ಹತ್ರ ಬಂದ್ರೆ yes sir, it's a structure to buy ಆದ್ರೆ ಎಸ್ it's ಗೋ. ಇಲ್ಲ ಫೇಲ್ ಆದ್ರೆ ಮಾರ್ಕೆಟ್ ನಿಮ್ಗೆ ಕೆಳಗಡೆ ಇದೆ. ಓಕೆ, ಗ್ಯಾಪ್ ಡೌನ್ ಕೂಡ ಆಗ್ಬೋದು, ರೈಟ್? ಸೊ ಅದಕ್ಕೇನ್ ಮಾಡೋಣಪ್ಪ ಅಂದ್ರೆ ಲಾಜಿಕಲ್ ಮೇಜರ್ ಲೆವೆಲ್ ಇದನ್ನ ಮಾರ್ಕ್ ಮಾಡ್ಕೋತೀನಿ. ಇವತ್ತು ಮಾರ್ಕೆಟ್ ಸ್ವಲ್ಪ ರಸ್ಟ್ ಅಲ್ಲೇ ಮಾಡ್ಕೊಂಡಿದ್ದಾನೆ. That is about twenty five one fifty level and ಇವತ್ತಿನ top level breakout. Okay, twenty five one fifty ಕೆಳಗಡೆ ಇನ್ ಕೇಸ್ ಏನಾದರೂ ಗ್ಯಾಪ್ ಡೌನ್ ಆಗಿದೆ ಅಂದ್ರೆ ವಾಪಸ್ ವಾಪಸ್ ಇಲ್ಲೇ ಹೋಗ್ಬೋದು. Time pass twenty five two fifty one fifty ಒಳಗಡೆ ರೇಂಜ್ ಟ್ರೇಡಿಂಗ್ ಆಗ್ಬೋದು. Two fifty break one fifty break down ಆದ್ರೆ ಕೆಳಗಡೆ ಇದೆ twenty five thousand eighty. So highest probability and free way trade ಸಿಗೋದು ನಿಮಗೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿ ಟ್ವೆಂಟಿ ಫೈವ್ ಟು ಫಿಫ್ಟಿ ಮೇಲ್ಗಡೆ ಮೊಮೆಂಟಮ್ ಆದ್ರೆ twenty five three fifty. Okay, option chain ನೋಡ್ಕೋತೀರಿ. ಆಪ್ಷನ್ ಚೈನ್ ಪ್ರಕಾರ open interest heavily built up ಆಗಿರುವ ಜಾಗ ಈ ಜಾಗ twenty five two hundred call ಕಡೆ ಮತ್ತೆ ಪುಟ್ ಕಡೆ. ಸೊ ಇದೇನ್ ಹೇಳಿಕೊಡ್ತಾ ಇದೆ ಅಂದ್ರೆ ಲಾಜಿಕಲಿ ಮಾರ್ಕೆಟ್ ನಲ್ಲಿ ಪುಟ್ ನಲ್ಲಿ ಅಡಿಷನ್ ಆಗಿದೆ ಅಂಡ್ ಕಾಲ್ ನಲ್ಲಿ ಸ್ವಲ್ಪ ಕಡಿಮೆ ಆದಂಗೆ ಕಾಣ್ತಾ ಇದೆ. ಸೊ ಇದನ್ನ ಹೆಂಗ್ ನೋಡ್ತೀರಿ? ಚೇಂಜ್ ಆಫ್ ಓ I ನ ಚೆಕ್ ಮಾಡ್ಕೊಳ್ತೀವಿ. ಓ I change ಹಾಕಿದ್ರೆ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ what is happen here. So ನೋಡ್ಕೋತೀರಿ, one second, let's look at here what happen. Twenty five two hundred ನಲ್ಲಿ around one ninety eight percent ಏನಾಗಿದೆ ಸರ್, ಓ I jump ಆಗಿದೆ. ಈ ಕಡೆ only fifteen percent. So logically ಇಲ್ಲಿ ಸ್ಟ್ರಾಡಲ್ ಜನ ಇದ್ದಾರೆ ಅಂತ ಕ್ಲಿಯರಿಟಿ ಆಯ್ತು. ಓಕೆ, ಮಾರ್ಕೆಟ್ ಮೇಲೆಗಡೆ ಹೋಗ್ಬೇಕಂದ್ರೆ ನಾಳೆ ಟೂ ಫಿಫ್ಟಿ ಮೇಲೆಗಡೆ ಹೋಗ್ತಾ ಇದೆ ಅಂದ್ರೆ ಈ ಜಾಗದಲ್ಲಿರುವ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದ್ದು ಪುಟ್ ನಲ್ಲಿ ಅಡಿಷನ್ ಆಗ್ತಾ ಇದ್ರೆ you expect a market to momentum here. Next level highest resistance ಆಗೋದು technical resistance twenty five three hundred. Open interest ಕೂಡ ಹೆವಿ ಇದೆ. ವೆರಸ್ ಕೆಳಗಡೆ ಬರಬಹುದು ಅಂದ್ರೆ ಕೂಡ ಕಷ್ಟ ಇದೆ, because open interest ಈಗಾಗಲೇ ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಆಗಲಿ ಟ್ವೆಂಟಿ ಫೈವ್ ತೌಸಂಡ್ ಆಸ್ಪಾಸ್ ಆಗಲಿ ಹೆವಿಲಿ ಬಿಲ್ಟ್ ಅಪ್ ಆಗಿದೆ. Correct? So no easy down side. So total range ನ ಚೆಕ್ ಮಾಡೋಣ. ಟ್ವೆಂಟಿ ಫೈವ್ ತೌಸಂಡ್ ದಿಂದ twenty five thousand three fifty ಅಂತ ತಿಳ್ಕೊಳ್ಳೋಣ ನಾಳೆವರೆಗೂ ಟ್ರೇಡ್. ಓಕೆ, ಯಾವ್ದಾದ್ರು ಒಂದ್ side breakout break down ಆದ್ರೂ ಕೂಡ ಕೆಳಗಡೆ ಆದ್ರೆ ಸ್ಲೋ ಇದೆ, ಮೇಲ್ಗಡೆ ಆದ್ರೆ ಸ್ವಲ್ಪ ಈಸಿ ಇದೆ ಅಂತ ಕಾಣುತ್ತೆ. ಬಟ್ ಸಿ ಸೆನ್ಸೆಕ್ಸ್ ಇವತ್ತು ಎಕ್ಸ್ಪೈರ್ ಆಗಿದೆ. ಎಕ್ಸಾಕ್ಟ್ಲಿ ಯಾವ ಲೆವೆಲ್ಗೆ ಕ್ಲೋಸ್ ಆಗಿದೆ ನೋಡ್ಕೊಳ್ತೀರಿ. Around round number psychology eighty two thousand five hundred level. Okay, so major ಲೆವೆಲ್ಗಳನ್ನ mark ಮಾಡಿ ಇಟ್ಕೊಳ್ತೀರಿ. That is important level. ಸದ್ಯ ಮಟ್ಟಿಗೆ eighty two five hundred level. Okay, and ಮೇಲಿನ important level eighty two thousand nine hundred level exactly ತಿಳ್ಕೊಂಡ್ರೆ. ಸೊ ಇಲ್ಲೂ ಕೂಡ ನಿಫ್ಟಿ ತರನೇ ಕಾಣುತ್ತೆ. ಓಕೆ, ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರೆ yes eighty two nine hundred. Yes, in case gap up open ಆದ್ರೆ ಇಲ್ಲಿಂದನೇ ಸೆಲ್ಲಿಂಗ್ ಪ್ಯಾಟರ್ನ್ ಆಗಿದ್ರೆ ಕೆಳಗಡೆ. Okay, eighty two nine hundred ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಇದೆ eighty three thousand three hundred. Even ಇದನ್ನ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಇಂದ ಅದೇ ರೀತಿ ಥಿಂಕ್ ಮಾಡಿದ್ರಿ, ಗ್ಯಾಪ್ ಡೌನ್ ಆದ್ರೂ ಕೂಡ ಏಯ್ಟಿ ಟು ಫೈವ್ ಹಂಡ್ರೆಡ್ ಕೆಳಗಡೆ ಮೊಮೆಂಟಮ್ ಆದ್ರೆ, ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ you expect a market to come to eighty two one hundred or eighty two thousand level. Okay, ಇದಕ್ಕೆ ನೀವು ಇವನ್ ಬೇಕಾದ್ರೆ ಫಿಬೋನಚ್ಚಿ ಕೂಡ ಯೂಸ್ ಮಾಡಿ ಇಟ್ಕೊಂಡಿರ್ತೀರಿ. Low turning point and upper turning point ಅಲ್ಲಿ ಹಾಕೊಂಡು ಇಟ್ಕೊಂಡ್ರೆ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಬಿದ್ರು ಕೂಡ sixty one point eight level ಒಂದು ಸಪೋರ್ಟ್ ಇದೆ. ಅದನ್ನ ಮಾರ್ಕೆಟ್ ಇದನ್ನ ಗೋಲ್ಡನ್ ಏರಿಯಾ ಅಂತ ಅನ್ಕೋತೀವಿ, ಗೋಲ್ಡನ್ ಫಿಬೋ ಝೋನ್. ಇಲ್ಲಿಂದನೂ ಕೂಡ ಗ್ಯಾಪ್ ಡೌನ್ ಆದ್ರೂ ಕೂಡ ವಾಪಸ್ ರೀಕ್ಲೈಮ್ ಮಾಡ್ಲಿಕ್ಕೆ ಟ್ರೈ ಮಾಡಬಹುದು. ಬಟ್ ಇನ್ ಕೇಸ್ ಏನಾದ್ರೂ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಆದ್ರೆ ಗ್ಯಾಪ್ ಫಿಲ್ ಅಪ್ ಆದ್ಮೇಲೆ ಕೆಳಗಡೆ ಹೋಗುವ ಸಾಧ್ಯತೆ ಕೂಡ ಹೆವಿ ಇದೆ. So let see what happens in the other sector like Bank Nifty. So Bank Nifty ನೋಡ್ಕೋತೀರಿ, ಇವತ್ತು ಬ್ಯಾಂಕ್ ರೆಸಿಲಿಯಂಟ್ ಆಗಿತ್ತು ಅಂತ ಚೆನ್ನಾಗಿ ಹೋದ ಫಿಫ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ ಮೇಲೆ. ಓಕೆ, ನಿನ್ನೆ ನಾವು ಬ್ರೇಕ್ಔಟ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, ಇವತ್ತಾದ ರೀತಿ ಬ್ರೇಕ್ಔಟ್ ಆಗಿದೆ. ಸೊ ಎಲ್ಲ ಡ್ರಾಯಿಂಗ್ ತೆಗೆದಾಕ್ತಿದ್ದೀನಿ, ನಿಮ್ಮ ಮುಂದೆ ಈ ಮತ್ತೆ ಡ್ರಾಯಿಂಗ್ಗಳನ್ನ ಡ್ರಾ ಮಾಡ್ತೀನಿ. So look at this valuable area. ಯಾಕೆ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಮಾಡುತ್ತೆ? So that is important level fifty seven thousand one hundred to two hundred level. Okay, one hundred level ಅಂದ್ಕೊಂಡ್ರೆ ಅಡ್ಡಿ ಇಲ್ಲ, because most of time market ಇಲ್ಲಿ ಟೈಮ್ ಪಾಸ್ ಮಾಡಿದೆ. ಓಕೆ, ಇದನ್ನ ದಾಟಿದ್ರೆ, I repeat, ಇದನ್ನ ದಾಟಿದ್ರೆ ನಾವು ಅನ್ಕೋಬಹುದಪ್ಪ ಸರ್ ಮಾರ್ಕೆಟ್ ನಿಮಗೆ ಫಿಫ್ಟಿ ಸೆವೆನ್ ತ್ರೀ ಫಿಫ್ಟಿ ವರೆಗೂ ಬರಬಹುದು ಅಂತ ಹೇಳಿ. ಸೊ ನಾಳೆ ನಿಮ್ಗೆ ಏನಾದ್ರು ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರೆ it's a chance higher low ಆದ್ರೆ fifty seven three fifty level. ಇದನ್ನ ದಾಟಿದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. That is all time high ಹತ್ರ ಹತ್ರ fifty seven six hundred and momentum till fifty eight thousand. So ಈ ರೀತಿ ಸ್ಟ್ರಕ್ಚರ್ಲಿ ಚೆನ್ನಾಗಿರುತ್ತೆ. ಸಿ ಪಿ ಐ ಇನ್ಫ್ಲೇಷನ್ ಕಡಿಮೆ ಬಂದಿರೋದ್ರಿಂದ ಬ್ಯಾಂಕ್ಗಳು ಚಿಯರ್ ಅಪ್ ಆಗಿವೆ. Okay, this easy way. Whereas another free easy way ಅಂತ ಕಾಣ್ತಾ ಇರೋದು fifty six thousand nine hundred ಹತ್ರ ಹತ್ರ ಬರುತ್ತೆ. Because ಇಲ್ಲಿಂದ ಮಾರ್ಕೆಟ್ ಒಂದು ಯೂ ಟರ್ನ್ ಆಗಿದೆ. ಇನ್ ಕೇಸ್ ಇದ್ರ ಕೆಳಗಡೆ ಬ್ರೇಕ್ ಡೌನ್ ಆಗ್ತಾ ಇದ್ರೆ nicely you can see till fifty six thousand six hundred. Even gap up ಕೂಡ ಆದ್ರೂ ಓಕೆ ಎಕ್ಸ್ಪೆಕ್ಟ್ ಇದೆ ಮಾರ್ಕೆಟ್ ಇಲ್ಲಿ ನಿಮಗೆ ಡೈರೆಕ್ಟ್ ಗ್ಯಾಪ್ ಅಪ್ ಆದ್ರೆ ಸೈಡ್ ವೈಸ್ ರಿಜೆಕ್ಷನ್ ಮಾಡ್ಕೋಬಹುದು, because already rejection ಏರಿಯಾದಲ್ಲಿದೆ. ಬಟ್ ಇದನ್ನ ದಾಟಿದ್ರೆ ಮೊಮೆಂಟಮ್. ಅದೇ ರೀತಿ ಗ್ಯಾಪ್ ಡೌನ್ ಆದ್ರೂ ಕೂಡ ಇನ್ ಕೇಸ್ ಇಲ್ಲಿ ಬಂದ್ರೆ ಮಾರ್ಕೆಟ್ ಹೋಲ್ಡ್ ಮಾಡಬಹುದು, ಫೇಲ್ ಆಗಬಹುದು, ಅಥವಾ ಗ್ಯಾಪ್ ಡೌನ್ ಆದ ತಕ್ಷಣ ಫಿಫ್ಟಿ ಸಿಕ್ಸ್ ನೈನ್ ಹಂಡ್ರೆಡ್ ಕೆಳಗಡೆ ಕೂಡ ಹೋಗಬಹುದು. Let's go to Fin Nifty. Fin Nifty ಏನ್ ನಡೀತಾ ಇದೆ? ಸೊ ಈಗ ಸದ್ಯ ಮಟ್ಟಿಗೆ Fin Nifty twenty seven thousand ಹತ್ರ ಬರುವ ಸಾಧ್ಯತೆಗಳನ್ನ ಶೋಕಾಸ್ ಮಾಡ್ತಾ ಇದ್ದಾನೆ. ಸೊ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಕೂಡ ನೋಡ್ಕೊಳ್ಳಿ. As it twenty six seven seven hundred ಇಂದ ಮಾರ್ಕೆಟ್ ಅಂತೂ ಮೊಮೆಂಟಮ್ ಆಗಿದೆ. ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ twenty six thousand nine fifty ಮೇಲೆಗಡೆ ಹೈಯರ್ ಲೋ ಆಗಿ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ twenty seven thousand one hundred ಹತ್ರ.
Failure twenty six thousand eight eighty ಕೆಳಗಡೆ ಫೇಲ್ಯೂರ್ ಡೌನ್ ಸೈಡ್ here. ಇಷ್ಟು ನೀಟಾಗಿ ಅರ್ಥ ಮಾಡ್ಕೋತೀರಿ. ಗ್ಯಾಪ್ ಅಪ್ ಗ್ಯಾಪ್ ಡೌನ್ ನ ಇದ್ರೊಳಗಡೆ ನೀವು ಅನಲೈಸ್ ಮಾಡ್ಕೋಬೇಕು. ಒಂದ್ ಪಾಯಿಂಟ್ ಏನಪ್ಪಾ ಅಂದ್ರೆ ಓನ್ಲಿ ವ್ಯಾಲ್ಯೂ ಝೋನ್ಸ್ ಗಳನ್ನ ಮಾರ್ಕ್ ಮಾಡಿಟ್ಕೊಳ್ತೀರಿ. ಯಾವ ಜಾಗದಲ್ಲಿ ಯಾವ ರೀತಿ ಪ್ಯಾಟರ್ನ್ ಸಿಕ್ಕರೆ ಏನ್ ಮಾಡಬಹುದು ಅನ್ನೋದನ್ನ logically understand. So mid cap ನಿಫ್ಟಿನಲ್ಲಿ ಏನ್ ನಡೀತಾ ಇದೆ ನೋಡ್ಕೋತೀರಿ. ಮಿಡ್ ಕ್ಯಾಪ್ ನಿಫ್ಟಿ ನಿನ್ನೆಯಿಂದನೇ ಕಂಟಿನ್ಯೂಷನ್ ಆಗಿದೆ and highly market momentum till thirteen thirty fifty. And ಇದನ್ನ ಮಾತಾಡಿದ್ವಿ ಕೂಡ ನಿನ್ನೆ ತರ್ಟೀನ್ ತ್ರೀ ಫೈವ್ ಜೀರೋ ವರ್ಗು ಹೋಗೋದ್ ಬಗ್ಗೆ ಇವನ್ ಟ್ರೆಂಡ್ ಲೈನ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡಿದ್ವಿ. ಬ್ರೇಕ್ಔಟ್ ಆದ್ರೆ three five zero and four five zero ಅಂತ ಡಿಸ್ಕಷನ್ ಮಾಡಿದ್ವಿ. ಎನಿವೇ ಇಂಪಾರ್ಟೆಂಟ್ ಲೆವೆಲ್ ಈಗ ಇನ್ನೊಂದಿದೆ ಇದು. ಓಕೆ, ಮಾರ್ಕೆಟ್ ಎಕ್ಸಾಕ್ಟ್ಲಿ ಬಂದು ಇಟ್ಕೊಂಡಿದ್ ಇಲ್ಲೇ. ಈಗ ಹೈಯರ್ ಲೋ ಆದ್ರೆ ನಾಳೆ free momentum till thirteen thousand five hundred ಕೂಡ ಆಗಬಹುದು. Okay, do take a position carefully here. ಇಲ್ಲ ಮಾರ್ಕೆಟ್ ಏನಾದರೂ ಫೇಲ್ ಆಗತ್ತಪ್ಪ ಅಂದ್ರೆ ತರ್ಟೀನ್ ತ್ರೀ ಹಂಡ್ರೆಡ್ ಕೆಳಗಡೆ ಇಲ್ಲಿಂದನೇ ಎಂ ಪ್ಯಾಟರ್ನ್ ರೀತಿ ಆದ್ರೆ yes, you can think about down side here. Okay, valuable ಏರಿಯಾನ mark ಮಾಡಿದಿರಿ thirteen three five zero. Next level is thirteen thousand five hundred level. Okay, mid cap Nifty ಕೂಡ ಡಿಸ್ಕಷನ್ ಆಯಿತು. ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳು ಯಾವ್ಯಾವ ಇದೆ ಅಂಡ್ ನಾವು ಮಾತಾಡಿದ್ದು ಇತ್ತೀಚೆಗೆ ನಿಜವಾಗ್ಲೂ ಹೋಗಿದಾವ ಚೆಕ್ಔಟ್. ಅಪೋಲೋ ಹಾಸ್ಪಿಟಲ್ ನಾವು ನೀವು ನೀವು ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದು ಸ್ವಲ್ಪ ಹೋಗಿ ಚೆಕ್ ಮಾಡ್ಕೊಳ್ಳಿ. ಡೇ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಈಗ ನೀಟಾಗಿ ಇಲ್ಲಿಂದ ಜಂಪ್ ಆಗಿದೆ. ನಿನ್ನೆ ಇದನ್ನ ಡಿಸ್ಕಷನ್ ಮಾಡಿದ್ವೋ ಇಲ್ವೋ ನಿಮ್ ಕಣ್ ಮುಂದೆನೇ ಇದೆ, ಕರೆಕ್ಟ್. ಸೊ ಈಗ ನೆಕ್ಸ್ಟ್ ಮೊಮೆಂಟಮ್ ಹೈ ಆದ್ರೆ ಹೈನ ನಾಳೆಯ ಅದರ ಇವತ್ತಿನ ಹೈ ಬ್ರೇಕ್ ಆದ್ರೆ ಏಳು ಸಾವಿರದ ಐದ್ನೂರ ಹತ್ರ ಹತ್ರ ಕಂಡೇ ಕಾಣುತ್ತೆ. ಸೂಪರ್. ಸೊ ಅನಾಲಿಸಿಸ್ ನೀಟ್ ಆಗಿದೆ. ಸೊ what about Sun Pharma ನೋಡ್ಕೋತೀರಿ. ಸನ್ ಫಾರ್ಮ್ ಒಳಗೆ ಇದನ್ನ ಡಿಸ್ಕಷನ್ ಮಾಡಿದ್ವೋ ಇಲ್ವೋ, ಎಷ್ಟು ದಿನದಿಂದ ದಿನ ಡಿಸ್ಕಷನ್ ಮಾಡ್ತಿದ್ವಿ. ಈ ಲೆವೆಲ್ ನಂಬರ್ ಬ್ರೇಕ್ಔಟ್ ಆದ್ರೆ ಬ್ರೇಕ್ಔಟ್ ಆದ್ರೆ ಅಂತೀರಿ. ಹದಿನೇಳು ನೂರ ಐವತ್ತು ಬ್ರೇಕ್ಔಟ್ ಮಾಡಿದೆ ಅಂಡ್ ಎಲ್ಲಿಗಿದೆ ಹದಿನೇಳು ನೂರ ಮೂವತ್ತು. ನಾಳೆ ಕೂಡ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ even till seventeen sixty, another thirty points here. So Divi's lab ಅಲ್ಲಿ ಏನ್ ನಡೀತಾ ಇದೆ ನೋಡ್ಕೋತೀರಿ. ಡಿವೀಸ್ ಲ್ಯಾಬ್ ಬಾಕ್ಸ್ ಇಂದ ಸ್ವಲ್ಪ ಹೊರಗಡೆ ಬಂದ್ಬಿಟ್ಟು ಓಕೆ ಈಗ ಸ್ವಲ್ಪ ಕಾನ್ಸಲ್ಟೇಷನ್ ನಡೀತಾ ಇದೆ. ಓಕೆ, ತರ್ಟಿ ಮಿನಿಟ್ಸ್ ಅಲ್ಲಿ ನೋಡ್ಕೋತೀರಿ, ಏನ್ ಗೊತ್ತಾಗ್ತದೆ ನಿಮಗೆ. ತರ್ಟಿ ಮಿನಿಟ್ಸ್ ಆಂಗಲ್ ಇಂದ ಮಾರ್ಕೆಟ್ ಈಗ ಕಾನ್ಸಲ್ಟೇಷನ್ ಎಲ್ಲ ಇದೆ. ಸೊ ಇದನ್ನ ನೀವು ಕ್ಯಾಂಡಲ್ ನಲ್ಲಿ ಈಗ ಒಂದು ಬಾಕ್ಸ್ ಪ್ರಕಾರ ಬಾಕ್ಸ್ ಪ್ರಕಾರ ಒಂದು ಪಾಯಿಂಟ್ ಆಫ್ ಹಾಕಿದ್ರೆ breakout expectation to go upside, trend is already upside. So ಈ ರೀತಿ ಲಾಜಿಕಲ್ ಥಿಂಕ್ ಮಾಡಿದ್ರೆ ಇವನ್ ಟ್ರೆಂಡ್ ಲೈನ್ ಕೂಡ ಬ್ರೇಕ್ಔಟ್ ಆಗೋ ಹೆವಿ ಚಾನ್ಸಸ್ ಇದೆ. So market can move even six thousand nine hundred to and even to seven thousand level also. So what about Marico here? Marico ನೋಡ್ತಿದ್ರಿ, day angle ಒಂದು ಸಖತ್ ಸ್ಟ್ರಕ್ಚರ್ ಮಾಡ್ಕೊಂಡಿದೆ. Look at here. So ಈ ಸ್ಟ್ರಕ್ಚರ್ ಏನಪ್ಪಾ ಅಂದ್ರೆ ನೋಡ್ಕೊಳ್ತೀರಿ, ನೀಟಾಗಿ ಲಾಜಿಕಲಿ ಥಿಂಕ್ ಮಾಡ್ಕೊಳ್ತೀರಿ ಏನೇನ್ ಕಣ್ಣಿಗೆ ಕಾಣುತ್ತೆ ಅಂತೇಳಿ. So look at this one shoulder, head and this shoulder here. ಇದನ್ನ ಮಾರ್ಕೆಟ್ ಈಗ ಬ್ರೇಕ್ ಆಗುವ ಸಾಧ್ಯತೆ ಆಗಿದೆ ಕೂಡ. ಈ ರೀತಿ ಕಂಟಿನ್ಯೂ ಆದ್ರೆ ಹದ್ ಏಳ್ನೂರ ನಲವತ್ತು ಅಥವಾ ಇವತ್ತಿನ ಟಾಪ್ ನ ಬ್ರೇಕ್ಔಟ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಈ ರೇಂಜ್ ಎಷ್ಟಿದೆ, ಸಿಕ್ಸ್ ಏಯ್ಟಿದಿಂದ ಸೆವೆನ್ ಫೋರ್ಟಿ ಅಂದ್ರೆ ಅರವತ್ತು ಪಾಯಿಂಟ್ ಅಂದ್ರೆ ಎಂಟುನೂರವರೆಗೂ ನೀವು ಟಾರ್ಗೆಟ್ ಮಾಡಬಹುದು from head and shoulder pattern ಪ್ರಕಾರ.
Okay, next important Hero Motor Corp. ಯಾಕಪ್ಪ ಅಂದ್ರೆ ಬಾಕ್ಸ್ ಬ್ರೇಕ್ಔಟ್ ಆಗ್ಲಿಕ್ಕೆ ರೆಡಿ ಆಗಿದ್ದಾನೆ auto sector specially. C P I inflation data ಕಡಿಮೆ ಬಂದಿರೋದ್ರಿಂದ ಆಟೋ ಸೆಕ್ಟರ್ಗಳು ಪಾಸಿಟಿವ್ ಆಗಬೇಕು. ಯಾಕೆ? ಸೊ ಇನ್ಫ್ಲೇಷನ್ ಕಮ್ಮಿ ಆದ್ರೆ ಬಡ್ಡಿ ಕಮ್ಮಿ ಮಾಡ್ತಾರೆ ಬ್ಯಾಂಕ್ದವರು. ಬಡ್ಡಿ ಕಮ್ಮಿ ಮಾಡಿದ್ರೆ ಗಾಡಿ ತಗೊಳಿಕ್ಕೆ, ಕಾರ್ ತಗೊಳಿಕ್ಕೆ, ಬೈಕ್ ಏನ್ ಬೇಕಾದ್ರೂ ತಗೊಳಿಕ್ಕೆ ನೀವೇನ್ ಮಾಡ್ತೀರಿ ಸರ್? ಮುಂದೆ ಬಂದು ನಿಲ್ತೀರಿ. ಅದಕ್ಕೆ ಈ data sir, fundamental plus technical trigger and market will go upside. ಇದೇ ರೀತಿ ಇರುತ್ತೆ. ಇವತ್ತೇ ನೀವು ಇದನ್ನ ಎನ್ಕ್ಯಾಶ್ ಮಾಡಿದ್ರು ಕೂಡ ನಾಲ್ಕು ಸಾವಿರದ ಇನ್ನೂರ ಹತ್ರ ಹತ್ರದಿಂದ ನಾಲ್ಕು ಸಾವಿರದ ನಾನ್ನೂರ ಐವತ್ತರವರೆಗೂ ಹೋಗ್ತಿತ್ತು. ಸೊ ಈಗ ನಾಲ್ಕು ಸದ್ಯದ ಮಟ್ಟಿಗೆ ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತರಿಂದ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಬಾಕ್ಸ್ ಪ್ರಕಾರ ಬ್ರೇಕ್ಔಟ್ ಆದರೆ middle stop loss double target ಮಾಡಿದ್ರು ಕೂಡ market could be four thousand nine hundred to five thousand level chance ಇದೆ. ಓಕೆ, ಇದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ. And important next Reliance. So market mover ತರ ಇರುತ್ತೆ, ಬಟ್ ಆದ್ರೆ ಇವತ್ತು ರಿಲಯನ್ಸ್ ಸ್ವಲ್ಪ ಮೈಲ್ಡ್ ಆಗಿದೆ ಅಥವಾ ವೀಕ್ ಕೂಡ ಆಗಿದೆ. ಕಂಟಿನ್ಯೂ ಒಂದು ಫೋರ್ತ್ ಫೈವ್ ಡೇ ಮಾರ್ಕೆಟ್ ಬೀಳ್ತಾ ಇದೆ. One hour angle switch off ಮಾಡ್ಕೊಳ್ಳಿ, ಮಾರ್ಕೆಟ್ ನಲ್ಲಿ ಏನ್ ನಡೀತಾ ಇದೆ. ಸೊ ಯಾವ ರೀತಿ ಹೈಯರ್ ಸ್ಟ್ರಕ್ಚರ್ ಮಾಡಿದ್ದಲ್ಲ ಸರ್, ಅದೇ ಜಾಗಗಳಲ್ಲಿ ಸ್ಟಾಪ್ ಸ್ಟಾಪ್ ಮಾಡ್ತಾ ಬರ್ತಿದ್ದಾನೆ. ಈಗ ನಾವೇನ್ ಮಾಡೋಣಪ್ಪ, logically important trend line draw ಮಾಡೋಣ, this one. So ಈಗ ಪ್ರತಿ ಸಲ market sell and rise structure ಆಗ್ತಾ ಇದೆ. ಈಗ ನಾಳೆ ಬ್ರೇಕ್ ಡೌನ್ ಆದ್ರೆ so continue for sell and rise till even fifteen fifty chances ಇದೆ. Let's see ನಾಳೆ ಏನ್ ಮಾಡುತ್ತೆ ಅಂತೇಳಿ. ಎನಿವೆ ಎಚ್ ಯು ಎಲ್ ನೋಡ್ಕೋತಿದ್ರಿ, ಕಂಟಿನ್ಯೂಷನ್ ಆಗುವ ಎಲ್ಲಾ ಸಾಧ್ಯತೆಗಳು ಶೋಕಾಸ್ ಮಾಡ್ತಾ ಇದೆ. ಮೊನ್ನೆ ಒಂದು ನಾಲ್ಕರಿಂದ ಐದು ಪರ್ಸೆಂಟ್ ಓಪನ್ ಆಗಿಬಿಟ್ಟು ಸೊ ಇಲ್ಲೊಂದು ರಿಜೆಕ್ಷನ್ ಹತ್ರ ಮತ್ತೆ ಮಾರ್ಕೆಟ್ ಬಂದು ನಿಂತ್ಕೊಂಡಿದೆ. ಇಂಪಾರ್ಟೆಂಟ್ ನೀವು ಟ್ರೈ ಆಂಗಲ್ ಪ್ಯಾಟರ್ನ್ ತರನು ಕಾಣುತ್ತೆ, but which is most easy. Top break ಆದ್ರೆ ಈಸಿ ಇದೆ, ಅದು ಕೂಡ ಎರಡ್ ಸಾವಿರದ ಐದ್ನೂರ ಮೂವತ್ತರ ಆಸ್ಪಾಸ್ ಮೇಲ್ಗಡೆ ಹೋದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ಕೋತಿದ್ದೀರಿ. Next level targets about even ಎರಡ್ ಸಾವಿರದ ಆರ್ನೂರವರೆಗೂ ಆಗ್ಬಹುದು. ಅಂಡ್ ಹಿಸ್ಟಾರಿಕಲ್ ರಿಜೆಕ್ಷನ್ ಲೆವೆಲ್ ಇದೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ. ಓಕೆ, let's see market ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ ಶೋಕಾಸ್ ಮಾಡ್ತಾರೆ ಅಂತ. ಕೆಲವೊಂದು ಇಂಟ್ರಾಡೇ ಸ್ಟಾಕ್ ಗಳನ್ನ ಡಿಸ್ಕಷನ್ ಮಾಡಿದ್ವಿ, ಕೆಲವೊಂದು ನಾವು ಬಿಟ್ಟಿದೀವಿ. ಯಾವ್ಯಾವ್ದು ನಿಮಗೆ ಡೌಟ್ಸ್ ಇರುತ್ತೆ ಅವನ್ನ ಪ್ರೀ ಮಾರ್ಕೆಟ್ ನಲ್ಲಿ ಅಪ್ಡೇಟ್ ಮಾಡ್ತಿಲ್ಲ, ಅದೇ ವಿಡಿಯೋಗಳನ್ನ ನಾನು ಟೆಲಿಗ್ರಾಮ್ ಅಲ್ಲಿ ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಏನೋ ಚೇಂಜಸ್ ಇದ್ರು Nifty, bank Nifty, Nifty, mid cap ನಿಫ್ಟಿನ ನಾನು ನಿಮ್ಗೆ ಏನ್ ಮಾಡ್ತೀನಪ್ಪ ಅಂದ್ರೆ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಂಡ್ ಈವನ್ INSTAGRAM ನಲ್ಲಿ ಲೈವ್ ಅಲ್ಲಿ ಮಾಡ್ಲಿಕ್ಕೆ ಈಸಿ ಆಗತ್ತೆ ವಿತ್ ವಿಡಿಯೋ ರೆಕಾರ್ಡೆಡ್. ಅಲ್ಲಿ ಯಾವುದೇ ರೀತಿ ಕಾಪಿರೈಟ್ಸ್ ಕಿರಿಕಿರಿ ಇಲ್ಲ ಅಂತ ಅನ್ಕೊಂಡು INSTAGRAM momentum ಮಾಡ್ತಾ ಇದೀವಿ. So do follow in Instagram and all other platforms, because ಈ ಕಮ್ಯುನಿಟಿ ಇಶ್ಯೂಸ್ಗಳು ನಡೀತಾ ಇದೆ. ಅಂಡ್ ಅಟ್ the end ನಾನು ನಿಮ್ಗೆ ಹೇಳ್ತಿರೋದು, ನಾವು ಯಾವುದೇ ರೀತಿ ಕ್ವಿಕ್ ರಿಸ್ಕ್ ಸ್ಕೀಮ್ನ ಕೊಡ್ತಾ ಇಲ್ಲ. We are giving only educational content so that ಅವರ ಕನ್ನಡಿಗರ್ಸ್, ನಮ್ಮ ಕನ್ನಡಿಗರು ಬೆಳಿಬೇಕಾಗಿದೆ ಅಷ್ಟೇ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.